ಮಂಜೀರಾ ನದಿ ಮಹಾರಾಷ್ಟ್ರದ ಬಾಲಘಾಟ್ ಪರ್ವತ ಶ್ರೇಣಿಯಲ್ಲಿ ಜನ್ಮ ಪಡೆಯುತ್ತದೆ. ಗೋದಾವರಿ ನದಿಯ ಪ್ರಮುಖ ಉಪನದಿಗಳಲ್ಲೊಂದಾಗಿರುವ ಈ ನದಿ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿದು ಕೊನೆಯಲ್ಲಿ ಗೋದಾವರಿ ನದಿಗೆ ಸೇರ್ಪಡೆಯಾಗುತ್ತದೆ. ಸುಮಾರು ಏಳುನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ಈ ನದಿ ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯ ಕಂದಕುರ್ತಿಯಲ್ಲಿ ಮಂಜೀರಾ, ಹರಿದ್ರಾ ಮತ್ತು ಗೋದಾವರಿ ನದಿಗಳು ತ್ರಿವೇಣಿ ಸಂಗಮದಲ್ಲಿ ಒಂದಾಗುವ ಪವಿತ್ರ ಸ್ಥಳವನ್ನು ತಲುಪುತ್ತದೆ. ಇಲ್ಲಿ ಪ್ರಾಚೀನ ಶಿವಾಲಯ, ನವೀನವಾಗಿ ನಿರ್ಮಿಸಲಾದ ಘಾಟ್ಗಳು ಹಾಗೂ ಪವಿತ್ರ ತೀರ್ಥಸ್ನಾನದ ಕಾರಣದಿಂದ ಈ ಸ್ಥಳವು ಪ್ರಮುಖ ಯಾತ್ರಾ ತಾಣವಾಗಿದೆ. ಮಂಜೀರಾ ನದಿ ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯಿಂದ ಹುಟ್ಟಿ ಉಸ್ಮಾನಾಬಾದ್, ಲಾತೂರ್ ಮತ್ತು ಬೀದರ್ ಜಿಲ್ಲೆಗಳ ಮೂಲಕ ಹರಿದು ತೆಲಂಗಾಣವನ್ನು ಪ್ರವೇಶಿಸುತ್ತದೆ. ಈ ನದಿ ಬೀದರ್, ಸಂಗಾರೆಡ್ಡಿ ಹೀಗೆ ಹಲವು ಪ್ರಮುಖ ನಗರಗಳ ಮೇಲೆ ಹಾದು ಹೋಗುತ್ತದೆ. ಮಂಜೀರಾ ನದಿಯ ಪ್ರಮುಖ ಉಪನದಿಗಳು ಟೆರ್ನಾ, ಮಾನ್ಯದ್, ಲೆಂಡಿ, ಘರ್ಣಿ, ತವರ್ಜಾ ಹಾಗೂ ಕಾರಂಜಾ ನದಿ. ಈ ನದಿಯು ದೀರ್ಘಕಾಲಿಕ ನದಿಯಾಗಿರುವ ಇದು ಮಂಜೀರಾದ ಪ್ರಮುಖ ಉಪನದಿಯಾಗಿದೆ. ಇದರ ಜಲಾನಯನ ಪ್ರದೇಶವು ಸುಮಾರು ಎರಡು ಸಾವಿರದ ನಾನೂರ ಇಪ್ಪತ್ತೆರಡು ಚದರ ಕಿಲೋಮೀಟರ್ ವ್ಯಾಪಿಸಿದೆ. ನಿಜಾಂ ಸಾಗರ್ ಅಣೆಕಟ್ಟು ತೆಲಂಗಾಣದ ಕಾಮರೆಡ್ಡಿ ಜಿಲ್ಲೆಯ ಮಂಜೀರಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಐತಿಹಾಸಿಕ ಕಲ್ಲಿನಿಂದ ನಿರ್ಮಿಸಿದ ಅಣೆಕಟ್ಟು. ಒಂದು ಸಾವಿರದ ಒಂಬೈನೂರ ಇಪ್ಪತ್ಮೂರರಿಂದ ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಹೈದರಾಬಾದ್ ನಿಜಾಮರ ಆಡಳಿತದಲ್ಲಿ ನಿರ್ಮಿಸಲಾದ ಈ ಅಣೆಕಟ್ಟು ಹೈದರಾಬಾದ್ ಮತ್ತು ಸಿಕಂದರಾಬಾದ್ ಅವಳಿ ನಗರಗಳಿಗೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿದ್ದು, ವಿಶಾಲ ಪ್ರದೇಶಕ್ಕೆ ನೀರಾವರಿ ಒದಗಿಸುತ್ತದೆ. ಮಂಜೀರಾದ ಸುಂದರ ತೀರದಲ್ಲಿ ಇರುವುದರಿಂದ ಪ್ರವಾಸಿಗರಿಗೂ ಆಕರ್ಷಕ ತಾಣವಾಗಿದೆ. ಸಿಂಗೂರು ಅಣೆಕಟ್ಟು ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯ ಮಂಜೀರಾ ನದಿಗೆ ಅಡ್ಡಲಾಗಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಿರ್ಮಿಸಲಾದ ಬಹುಉದ್ದೇಶದ ಯೋಜನೆ. ಇದು ನೀರಾವರಿ, ಜಲವಿದ್ಯುತ್ ಉತ್ಪಾದನೆ ಮತ್ತು ಕುಡಿಯುವ ನೀರಿನ ಪೂರೈಕೆಯಲ್ಲಿ ಮಹತ್ವದ್ದಾಗಿದೆ. ಹೈದರಾಬಾದ್ ನಗರಕ್ಕೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಈ ಅಣೆಕಟ್ಟಿನಲ್ಲಿ ಸಾಕಷ್ಟು ಮೊಸಳೆಗಳು ವಾಸಿಸುತ್ತವೆ. ಮಂಜೀರಾ ವನ್ಯಜೀವಿ ಅಭಯಾರಣ್ಯ ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯಲ್ಲಿ ಇರುವ ಈ ವನ್ಯಜೀವಿ ಅಭಯಾರಣ್ಯವು ಮೂಲತಃ ಅಪಾಯದಲ್ಲಿದ್ದ ಮಗ್ಗರ್ ಮೊಸಳೆಗಳನ್ನು ಸಂರಕ್ಷಿಸಲು ಸ್ಥಾಪಿಸಲಾಯಿತು. ಇಂದು ಎಪ್ಪತ್ತಕ್ಕೂ ಹೆಚ್ಚು ಪಕ್ಷಿಗಳ ಪ್ರಜಾತಿಗಳಿಗೆ ಇದು ನೆಲೆಯಾಗಿದ್ದು, ಶ್ರೀಮಂತ ಜೀವವೈವಿಧ್ಯವನ್ನು ಹೊಂದಿದೆ.
ಮಂಜೀರಾ ನದಿಯ ಪಕ್ಕದಲ್ಲಿರುವ ಪ್ರಮುಖ ಪವಿತ್ರ ಸ್ಥಳಗಳು. ಸಂಗಮೇಶ್ವರ ದೇವಸ್ಥಾನ. ಮಂಜೀರಾ ಮತ್ತು ಶೋರ ನದಿಗಳ ಸಂಗಮದಲ್ಲಿ ಇರುವ ಈ ಪವಿತ್ರ ತಾಣದಲ್ಲಿ ಮಠದೊಳಗಿನ ಬ್ರಹ್ಮಚಾರಿಗಳು ತಪಸ್ಸು ಮಾಡುವ ಸಂಪ್ರದಾಯವಿದೆ. ಗೋಪಾಲಪೇಠ ದೇವಸ್ಥಾನ ಬಬಳೇಶ್ವರದ ಸಮೀಪ ಮಂಜೀರಾ ನದಿಯ ತೀರದಲ್ಲಿರುವ ಯಾತ್ರಾರ್ಥಿಗಳ ಪ್ರಮುಖ ತೀರ್ಥಸ್ಥಳವಾಗಿದೆ. ನಾಗೇಶ್ವರ ದೇವಸ್ಥಾನ ಗಾಂಧನ ಕ್ಷೇತ್ರದಲ್ಲಿರುವ ಶಿವಭಕ್ತರಿಗೆ ಮಹತ್ವ ಹೊಂದಿರುವ ಪವಿತ್ರ ಸ್ಥಳವಾಗಿದೆ. ಕಂದಕುರ್ತಿ ತ್ರಿವೇಣಿ ಸಂಗಮವು ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಪವಿತ್ರ ನದಿ ಸಂಗಮವಾಗಿದೆ. ಇಲ್ಲಿ ಗೋದಾವರಿ ನದಿ ಹರಿದ್ರಾ ಮತ್ತು ಮಂಜೀರಾ ನದಿಗಳೊಂದಿಗೆ ಸೇರ್ಪಡೆಯಾಗುತ್ತದೆ. ಈ ಕಾರಣದಿಂದ ಇದನ್ನು ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ಭಕ್ತರ ನಂಬಿಕೆಯಂತೆ ಈ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಪುಣ್ಯ ಮತ್ತು ಅದೃಷ್ಟ ಲಭಿಸುತ್ತದೆ. ತೆಲಂಗಾಣದಲ್ಲಿ ಕಂದಕುರ್ತಿಯ ಜೊತೆಗೆ ಕಾಲೇಶ್ವರಂನಲ್ಲಿಯೂ ಮತ್ತೊಂದು ತ್ರಿವೇಣಿ ಸಂಗಮವಿದೆ. ಮಹಾರಾಷ್ಟ್ರದ ಬಾಲಘಾಟ್ ಪರ್ವತ ಶ್ರೇಣಿಯಲ್ಲಿ ಹುಟ್ಟಿ ಮಹಾರಾಷ್ಟ್ರ, ಕರ್ನಾಟಕ ಹಾಗೂ ತೆಲಂಗಾಣ ರಾಜ್ಯಗಳ ಮೂಲಕ ಹರಿದು ಗೋದಾವರಿಯಲ್ಲಿ ಸೇರುವ ಮಂಜೀರಾ ನದಿ ಕುಡಿಯುವ ನೀರು, ನೀರಾವರಿ, ಜಲವಿದ್ಯುತ್ ಮತ್ತು ಜೀವವೈವಿಧ್ಯಕ್ಕೆ ಮಹತ್ವದ ಆಧಾರವಾಗಿದೆ. ಅನೇಕ ಪವಿತ್ರ ತಾಣಗಳು, ಅಣೆಕಟ್ಟುಗಳು ಹಾಗೂ ವನ್ಯಜೀವಿ ಅಭಯಾರಣ್ಯಗಳನ್ನು ತನ್ನ ತೀರದಲ್ಲಿ ಹೊಂದಿರುವ ಈ ನದಿ ಪರಿಸರ ಮತ್ತು ಸಂಸ್ಕೃತಿ ಎರಡಕ್ಕೂ ಜೀವನಾಡಿಯಂತಿದೆ.